ಅಡಿಕೆ ಸಿಗುತ್ತೆ ಅಲ್ವಾ?
ಇಲ್ಲ ಇಲ್ಲ.
ಎಷ್ಟು ಏಜ್ ನಿಂಗೆ?
ಹದಿನೆಂಟು. ಆಧಾರ್ ಕಾರ್ಡ್ ನೆಕ್ಸ್ಟ್ ನಿಂದ ಆಧಾರ್ ಕಾರ್ಡ್ ಚೆಕ್ ಮಾಡ್ತೀನಿ, ಇಲ್ಲಿ ಹಾಕೊಂಡಿರ್ಬೇಕು.
ಇದು ಇಲ್ಲ, ಇದು ಪಾಸ್ ಮಾಡಂಗಿಲ್ಲ ಕಣೆ. ಏನಾಯ್ತು ಅಲ್ಲ.
ಆ ಗರಂ ಮಸಾಲೆ, ಧನಿಯಾ ಎಲ್ಲದಕ್ಕೂ
ಅದೇ ಮಾಡ್ಬಿಡಿ.
ಪ್ಯಾಕೆಟ್ ತರಬೇಕಾದ್ರೆ ಅದ್ರ ಮೇಲೆ ಎಷ್ಟು ದಿವಸದೊಳಗಡೆ ಉಪಯೋಗಿಸ್ಬೇಕು ಅಂತ ಇರುತ್ತೆ. ಹಾ, ಕೇಳಿಸ್ಕೊಳ್ಳಿ, ಎಕ್ಸ್ಪೈರಿ ಡೇಟ್ ಇವರಿಗೆ ಗೊತ್ತಿಲ್ಲ. ಗರಂ ಮಸಾಲ ಇದೆಲ್ಲ ಏನೇನ್ ಇದಕ್ಕೆ ಬೇಕು, ಮಸಾಲೆ ಎಲ್ಲ ಅಂಗಡಿಯಿಂದ ತರ್ತೀವಿ. ಅದ್ರಲ್ಲಿ ಒಂದು ಡೇಟ್ ಇರುತ್ತೆ, ಎಕ್ಸ್ಪೈರಿ ಡೇಟ್. ಅಂದ್ರೆ ಇಷ್ಟು ದಿವಸದೊಳಗಡೆ ಇದನ್ನ ಉಪಯೋಗಿಸ್ಬೇಕು ಅಂತ ಅಂದ್ಬಿಟ್ಟು ಅದಕ್ಕೊಂದು ಡೆಡ್ ಲೈನ್ ಕೊಟ್ಟಿರ್ತಾರೆ, ಆಯ್ತಾ? ಆ ಡೇಟ್ ನ ನೋಡ್ಕೊಂಡು ತರ್ಬೇಕು. ಕೆಲವು ಮಾಲ್ಗಳಲ್ಲೂ ಮೋಸ ಮಾಡ್ತಾ ಇದಾರೆ.
ಇವಾಗ ಇವಾಗಲೇ ಎಲ್ಲ ಗೊತ್ತಾಯ್ತಾರ.
ಇನ್ನೇನು ಹಾ.
ಫುಟ್ಬಾಲು, ಕ್ರಿಕೆಟ್ ಎಲ್ಲ ಆಡ್ಬೋದು.
ಇಲ್ಲ ಇಲ್ಲ, ತೆಗಿಸ್ತೀವಿ ಬಿಡಿ, ಬೆಳಿಗ್ಗೆ ತೆಗಿಸ್ಬಿಡ್ತೀವಿ. ಅದು ಬಾಕ್ಸ್, ಸೇಫ್ ಬಾಕ್ಸ್ ಇತ್ತಲ್ಲ, ಸೇಫ್ ಬಾಕ್ಸ್ ಇತ್ತಲ್ಲ ಸರ್.
ಇದೇನಪ್ಪ ಇದು? ಅಲ್ಲ, ಇದೇನಕ್ಕೆ ಲಾಡ್ಜ ಲಾಡ್ಜ್ ಮಾಡ್ಕೊಂಡಿದ್ದೀರಲ್ಲಪ್ಪ? ನೋಡಿ, ಸೊಳ್ಳೆಗಳಿಲ್ಲೆಲ್ಲ.
ಅಂದ್ರೆ ಇವರು ಇವ್ರಿಗೆ ಯಾರು ವಾಚ್
ಅಲ್ಲಿ ಇವರು ಕೇಳಿ, ಲೈಬ್ರರಿ ಎಲ್ಲ ಗಲಾಟೆ ಮಾಡಿದ್ದಾರೆ, ಇಲ್ಲಿ ಏನೋ ಇದ ಅನೈತಿಕ ಚಟುವಟಿಕೆ ಇರ್ತಿ ಅಂತ. ಇವೆಲ್ಲ ಯಾಕೆ ಹಾಕಿದ್ದೀರಾ ಇದು?
ಅಂದ್ರೆ ವಾಚ್ ವಾಚ್ಮ್ಯಾನ್ ಮಲಗ್ತಾರಲ್ಲ, ಅವ್ರು ಹಾಕೋ.
ಮಾತಾಡೋದ್ ಬೇಡ. ನಾಳೆ ಫುಲ್ ಟೀಮ್ ಅನ್ನ ಇಲ್ಲಿಗೆ ಹಾಕಿ, ಇವ್ರೇನಾದ್ರೂ ಈ ಶೀಟಿಂದ ಆಚೆ ಬಂದಿದ್ರೆ ಪಕ್ಕ ಎಲ್ಲರನ್ನೂ ಎತ್ಸಿ
ಹಾಂ, ಅದು ಹೇಳ್ತೀನಿ ಮೇಡಮ್, ಬರ್ತಾರೆ ಈಗ.
ಹೇಳ್ತೀನಿ ಅಲ್ಲ, ನಾಳೆ ಮತ್ತೆ ಬರ್ತೀನಿ, ಆಯ್ತಾ?
ಆಯ್ತು, ಹಿರಿಯರು ಹಂಗೆ ಹೇಳ್ಬಿಟ್ಟು ಎಲ್ಲ.
ಇದು ಯಾರಿದು?
ನಿಮ್ದ ಯಾಕೆ ಹಿಂಗ್ ಇಟ್ಟಿದ್ದೀರಾ? ಅಲ್ಲಿ ಯಾಕೆ ಈ ತರ ಇಟ್ಟಿದ್ದೀರಾ ಅಂದೆ? ಧೂಳಲ್ಲಿ ನೊಣದಲ್ಲಿ ಕುತ್ಕೊಂಡು ಎಲ್ಲ ತಿನ್ಲಿ ಅಂತ.
ಇಲ್ಲಿ ಆ ನೊಣಗಳೆಲ್ಲ ನೋಡಿಲ್ಲಿ, ನೊಣ ಮುತ್ತುತ್ತಾ ಇರೋದು. ನಿನಗೆ ಒಂದು ಗ್ಲಾಸ್ ಇದು ಕ್ಲೋಸ್ ಮಾಡ್ಕೊಳಕ್ಕಾಗಲ್ಲ ನಿಮ್ಗಳಿಗೆ? ಆ
ಬಿಡಿ, ಡಿಸ್ಕಾರ್ಡ್ ಮಾಡಿ.
ಪಾತ್ರೆಗಳು ಇದು ತೆಗೆದು ಇದು ಮಾಡ್ಬೇಕಿಲ್ಲ. ಎಷ್ಟು ರಫ್ ಆಗಿದೆ ಇದು.
ಬರೀ ಯಾಕೆ ಹಾಕಿದ್ದೀರಾ?
ಇದು ಹೆಂಗೆ ಮಾಡ್ತಾರಪ್ಪ ಇದು?
ಬಿಟ್ರೆ ಅಂತ
ಹೋಗ್ಬಿಡ್ತಾರೆ.
ಪಾತ್ರೆ ನೋಡಿ ಎಲ್ಲ.
ನೋಡಿ ಎಷ್ಟು ಮಾಡ
ಎಣ್ಣೆ ಎಲ್ಲ ಇಲ್ರಿ ಎಣ್ಣೆ
ಎಣ್ಣೆ ಜನ ಏನ್ ಮುಚ್ಚಿರ್ತೀಯ ಒಳಗಡೆ?
ಹೋಗಿದೆ ಬಿಡಿ, ಎಂತ ಲಿಪ್ಪನ್ ಆಗಿರೋದು.
ನೊಣ ಮುಚ್ಚಿರ್ತೀಯ? ಆ?
ಎಣ್ಣೆ
ಇಲ್ಲ ಇಲ್ಲೇ ಬ- ಐತೆಲ್ಲ ಬಾ.
ಇಲ್ಲ ಇಲ್ಲ ಇಲ್ಲ.
ಆ, ತಿಂತೀಯಾ? ಆ? ಮನೇಲಿ ಮಾಡ್ಕೊಂಡು ಹಣ್ಣು ತಂದ್ಕೊಂಡು ತೊಳ್ಕೊಂಡು ತಿನ್ನೋದ್ ಬಿಟ್ಟು ಬರ್ತೀರಾ ನೋಡಿ.
ಏನು ಎಕ್ಸ್ಪೈರಿ ಡೇಟ್ ಏನು ಇಲ್ವಲ್ಲ ಇದ್ರಲ್ಲಿ.
ಮನೆ ಅಡ್ರೆಸ್ ಹೇಳಪ್ಪ, ಮನೆ ಅಡ್ರೆಸ್. ಇದನ್ನ ಮನೇಲಿ ರೆಡಿ ಮಾಡ್ಕೊಂಡ್ ಬರ್ತೀನಿ ನೋಡಿ. ಇದನ್ನ ಇವರು ಮನೇಲಿ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳ್ತಾ ಇದಾರೆ. ಓಕೆ, ಇದನ್ನ ಎಲ್ಲಿ ನಿಮ್ಮ ಮನೆ
ಚೆಕ್ ಮಾಡ್ತೀವಿ.
ನಮಸ್ಕಾರಗಳು.
ಇದು ಸಹ್ಯಾದ್ರಿ ಸರ್ಕಲಲ್ಲಿರುವ ಇದು ಫುಡ್ ಕೋರ್ಟು. ಇಲ್ಲಿ ನಮಗೆ ಫುಡ್ ಕೋರ್ಟ್ನ ದರ್ಶನ ಮಾಡೋಣ ಅಂತ ಬಂದ್ವು. ಆಗ ಕೆಲವು ಕಡೆ ನಾವು M G road food court ಮಾಡಿದ್ರಿಂದ ಅಲ್ಲಿಂದ ನೋಡ್ಕೊಂಡು ಇಲ್ಲಿ ಒಂದು ಸ್ವಲ್ಪ ಸ್ವಚ್ಛತೆ ಕಾಪಾಡಿದ್ದಾರೆ. ಆದರೆ ಕೆಲವೊಂದು ವಸ್ತುಗಳು ಅವರು ಹೋಮ್ ಮೇಡ್ ಅಂತ ಹೇಳ್ತಾ ಇದ್ದಾರೆ. ಹೋಮ್ ಮೇಡ್ ಬಗ್ಗೆ ನಾವು ತಿಳ್ಕೋಬೇಕು ಅಂತ ಮನೆ ಅಡ್ರೆಸ್ಗಳು ತಗೊಂಡು ಮನೆಗೆ ಹೋಗಿ ನೋಡಬೇಕು ಅಂತಿದ್ದೀವಿ. ಮತ್ತೆ ಈಗ ಈ ವಾಟರ್ ಬಿಸ್ಲರಿ ಬಾಟ್ಲದು ಬಗ್ಗೆ ಮಾತಾಡಿದಾಗ ಅದು ಬ್ಯಾನ್ ಆಗಿದೆ ಕಂಪ್ನಿ ಅಂತ ಹೇಳಿದ್ದಾರೆ. ಅದನ್ನು ಸಹ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಮತ್ತೆ ಈಗ ಇದಿದೆಯಲ್ಲ ಎಂಥದ್ದು ದೋಸೆ ಹಿಟ್ಟು ಇವೆಲ್ಲ ಕಲಿಸ್ತಾರಲ್ಲ, ಅದನ್ನ ಅವರು ಕೈ ವಾಶ್ ಮಾಡ್ಕೊಳ್ಳೆ ಕಲಿಸ್ತೀವಿ ಅಂತ ಅವರೇ ಒಪ್ಕೊಂಡಿದ್ದಾರೆ. ಕಲ್ಸೋರೆ ಒಪ್ಕೊಂಡಿದ್ದಾರೆ. ಇಡ್ಲಿ ಹಿಟ್ಟನ್ನು ಕೈಯಲ್ಲಿ ಒಪ್ತಾರೆ, ಹ್ಞೂ ನಾನು ಕೈಯಲ್ಲೇ ಮಾಡೋದು ಅಂತ ಒಪ್ಕೊಂಡಿದ್ದಾರೆ. ಅದನ್ನೆಲ್ಲ ಮಾಡಬೇಡಿ ಅಂತಲೂ ಅವ್ರಿಗೆ ಹೇಳಿ ಸೋಟ್ಗಳು ಉಪಯೋಗಿಸಿ ಅಂತ ಹೇಳಿದ್ದೀವಿ. ಮತ್ತೆ ಈಗ ಕೆಲವೊಂದು ಇದು ಎಣ್ಣೆ ರೀ ರಿಫೈನ್ಡ್ ಆಯಿಲ್ ಉಪಯೋಗಿಸಿ, ಪಾಮ್ ಆಯಿಲ್ ಉಪಯೋಗಿಸ್ಬೇಡಿ ಅಂತ ಹೇಳಿದ್ದೀವಿ. ಆಯ್ತು, ಮುಂದೆ ಹಂಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕೆಲವೊಂದು ಸಣ್ಣ ಪುಟ್ಟ ಗಳು ತಿದ್ಕೊಳ್ಳೋಕೆ ಅವ್ರಿಗೆ ಹೇಳಿದ್ದೀವಿ ಅಷ್ಟೇ. ಮುಂದೆ ಅವ್ರು ಹೆಂಗೆ ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ, ನೋಡಬೇಕು.
ಅವ್ರಿಗೆ ದಂಡ ಹಾಕಿದಿರೋ ಏನ್ ಮಾಡಿದಿರ ಈಗ?
ದಂಡ ಹಾಕಿಲ್ಲ, ಅವ್ರುಗಳ ಮನೆ ಅಡ್ರೆಸ್ ತಗೊಂಡಿದ್ದಾರೆ ಮೇಡಮು. ಅದನ್ನ ಅವರು ಸರ್ಪ್ರೈಸ್ ವಿಸಿಟ್ ಆಗಿ ಮನೆಗಳಿಗೆ ಹೋಗಿ ನೋಡ್ತಾ ಇದ್ದಾರೆ. ಎಲ್ಲಾರು ಪಾನಿಪುರಿ ಮಸಾಲ ಇವೆಲ್ಲ ಮನೇಲೇ ಮಾಡ್ತೀವಿ, ಹೋಮ್ ಮೇಡ್ ಅಂತ ಹೇಳಿದಾರೆ. ಸತ್ಯನ ಸುಳ್ಳ ಅಂತೇಳಿ ಮೇಡಮ್ ಇದು
ಈಗ ಇರೋ ಐಟಮ್ ಸೀಸ್ ಮಾಡಿದ್ರು ಹಂಗೆ ಬಿಟ್ರ ಅಲ್ಲಿಗೆ?
ಇಲ್ಲ, ಪ್ಲಾಸ್ಟಿಕ್
ಪ್ಲಾಸ್ಟಿಕ್
ಡಿಸ್ಕಾರ್ಡ್ ಮಾಡಿದೀವಿ, ಎಲ್ಲ ಅಲ್ಲೆಲ್ಲ ಡಿಸ್ಕಾರ್ಡ್
ಪ್ಲಾಸ್ಟಿಕ್
ಪ್ಲಾಸ್ಟಿಕ್ಗಳು ಮಾತ್ರ
ಮಾಡಿದೀವಿ.
ಡಿಸ್ಕಾರ್ಡ್ ಮಾಡಿದ್ವಿ ಪ್ಲಾಸ್ಟಿಕ್.
ಪ್ಲಾಸ್ಟಿಕ್ಗಳು ಮಾತ್ರ ಯಾವ್ದನ್ನು ಫುಡ್ಗಳೇನು ಇದು ಮಾಡಿಲ್ಲ.
ಎಕ್ಸ್ಪೈರ್ ಆಗಿದ್ದಲ್ಲ ಅಲ್ಲೇ ಡಿಸ್ಕಾರ್ಡ್ ಮಾಡಿ.
ಮತ್ತೆ ಇದು ಎಣ್ಣೆನೂ ಹಂಗೆ ಕೊಟ್ಟಿದ್ದೀವಿ, ಅದು ತೆಗಿದಿಲ್ಲ.
ಮುಂದಿಂದ ಅದೇ ತರ ಮಾಡಿದ್ರೆ ಅವರು?
ಅದೇ ಮುಂದೆ ಕ್ರಮ ಕೈ ತಗೊಂತೀವಿ ಅಂತ ಹೇಳ್ತಾ ಇದೀವಿ. ಅವರೆಲ್ಲ ಕರೆದು ನಮ್ಮ ಇದು ಸಮ ಇದಕ್ಕೆ ಎಲ್ಲ ಒಂದು ಸಭೆ ಕರೆಸಿ ಅವ್ರಿಗೆ ಆಹ್ವಾನ ಮಾಡ್ತೀವಿ ಅಂತ ಹೇಳ್ತೀವಿ.
ಎಂ ಜಿ ರೋಡ್ ಫುಡ್ ಕೋರ್ಟಲ್ಲಿ ನೀವು ಅಲ್ಲಿ ದಾಳಿ ಮಾಡೋದಕ್ಕೆ ಕೆಲವು ಜನ ಹೇಳ್ತಾ ಇದ್ದಾರೆ, ಸಣ್ಣ ಪುಟ್ಟ ಬಡವರ ಅಂಗಡಿಗೆ ಮಾತ್ರ ಹೋಗ್ತಾರೆ, ದೊಡ್ಡ ದೊಡ್ಡ ಹೋಟ್ಲ್ಗಳಿಗೆ ಹೋಗ್ತಿಲ್ಲ. ಬಡವ್ರ ಹತ್ರಕ್ಕೆ ಹೋದ್ರೆ ಮಾತ್ರ ಕೇಳ್ತಾರೆ, ದೊಡ್ಡವ್ರ ಹತ್ರಕ್ಕೆ ಹೋಗಿ ಯಾಕೆ ಕೇಳಲ್ಲ ಅಂತ ಕೇಳ್ತಾರೆ.
ಅಲ್ಲ, ಫಸ್ಟ್ ಇದು ಸಾರ್ವಜನಿಕ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳು ತನ್ನ ಊಟ ಮಾಡೋದೇ ಫಸ್ಟ್ ಇಲ್ಲ ಅಲ್ವಾ, ಅವ್ರುಗಳಿಗೆ ಒಳ್ಳೇದಾಗ್ಲಿ ಅಂತ ಫಸ್ಟ್ ಇದು ನೋಡ್ತಾ ಇದೀವಿ. ಇದು ಮುಗಿದ್ಮೇಲೆ ಅದು ದೊಡ್ಡದು ಇದೆ, ದೊಡ್ಡದೇನು ಹಂಗೆ ಬಿಡಲ್ಲ, ದೊಡ್ಡದಕ್ಕೂ ಹೋಗ್ತೀವಿ. ಫಸ್ಟ್ ಇವ್ರುಗಳಿಗೆಲ್ಲ ಒಂದು ಗೈಡೆನ್ಸ್ ಕೊಟ್ಟು ಇವ್ರಿಗೆ ಅವೇರ್ನೆಸ್ ಮೂಡಿಸಿ ಇಂಥದ್ದೆಲ್ಲ ಮಾಡ್ತಾ ಇದ್ದಾರೆ, ತಿನ್ನಬೇಡಿ ನೀವು, ಇನ್ನು ಒಳ್ಳೊಳ್ಳೇದು ಊಟಗಳಿಗೆ ಗಮನ ಕೊಡಿ, ನೀವು ಹೋದಾಗ ತನಿಖೆ ಮಾಡಿ ಒಂದು ಸ್ವಲ್ಪ ಅವ್ರು ಏನಾಗ್ತಾ ಇದ್ದಾರೆ ಬಿಡ್ತಾ ಇದ್ದಾರೆ ಗೊತ್ತಾಗುತ್ತೆ, ಕೈಗಳೆಲ್ಲ ವಾಶ್ ಮಾಡ್ಕೊಂಡಿದ್ದಾರೆ ಅಂತ ಹೇಳೋಕ್ಕೋಸ್ಕರ ಫಸ್ಟ್ ಇದು ಮಾಡಿದೀವಿ. ಸೆಕೆಂಡ್ ಪ ಮುಂದಿನ ಇದು ದೊಡ್ಡ ದೊಡ್ಡ ಹೋಟ್ಲುಗಳಿಗೆ ಹೋಗ್ತೀವಿ ಅಂತ ಹೇಳ್ತೇವೆ.
ಮೊದಲು ಅವ್ರು ಕ್ಲೀನ್ ಇರ್ಬೇಕು, ಅವರೇ ಸ್ವಚ್ಛತೆ ಇರಲ್ಲ ಮೇಡಮ್. ಅದ್ರಲ್ಲಿ ಬಂದು ಇಲ್ಲಿ ತಿಂಡಿ ಅಡುಗೆದೆಲ್ಲ ಮಾಡ್ತಾರೆ, ಕೈ ತೊಳ್ದಲ್ಲ ಇಡ್ಲಿದೆಲ್ಲ ಇದು ಮಾಡ್ತಾರೆ, ಅವರೇ ಸ್ವಚ್ಛತೆ ಇರಲ್ಲ.
ಹಾ ಹೌದು ಹೌದು, ಅವ್ರು ಸ್ವಚ್ಛತೆ ಇಲ್ಲ, ನಾನು ನೋಡೀನಿ. ಹಾ ಹೌದೌದು,
ಒಂದು ಅಡುಗೆ ಯಾಕೆ ಯಾವ ತರ ಸ್ವಚ್ಛತೆ ಮಾಡ್ತಾರೆ ಮೇಡಮ್?
ಅಡಿಗೆ ನಿಜ ಸ್ವಚ್ಛತೆ ಮಾಡ್ತಾ ಇಲ್ಲ ಜನ. ಅಲ್ಲಿ ಅವ್ರಿಗೆ ಒಗ್ಗೋಗ್ಯಾರೆ, ಈ ಊಟ ನಮ್ಗೆ ಸರಿ ಇದೆ, ನಾನು ಕೇಳಿದೆ ಕೆಲವ್ರು ನಂಗೆ ಚೆನ್ನಾಗಿದೆ ಫಸ್ಟ್ ಕ್ಲಾಸ್ ಆಗಿದೆ ಅಂತಾರೆ. ಆ ಜನಗಳಿಗೆ ಇದು ಹೇಳೋಕ್ಕಾಗಲ್ಲ. ಅವ್ರು ಯಾವಾಗ ಸ್ವಚ್ಛತೆ ಬಗ್ಗೆ ಗಮನ ಕೊಡ್ತಾರೋ ಅವ್ರಿಗೆ ಊಟ ಸರಿ ಇದೆ ಅಂತ ಅನಿಸಲ್ವೋ ಅವಾಗ ಅವ್ರು ಬಿಡ್ತಾರೆ. ಅವ್ರು ಯಾವಾಗಲೂ ಇದು ಚೆನ್ನಾಗಿದೆ ಚೆನ್ನಾಗಿದೆ, ನನ್ಗೆ ಎಷ್ಟೋ ಜನ ಇಂಟರ್ವ್ಯೂ ಮಾಡಿದ್ದೀನಿ ಸರ್, ಅವರೆಲ್ಲ ಹೇಳೋದೇನು ಅಂತಂದರೆ ಆಗಲ್ಲ ನಾವು ತಿಂತೀವಿ ಅಂತಂತಾರೆ. ತಿಂದರೆ ಅವ್ರ ಆರೋಗ್ಯ ಹಾಳಾಗುತ್ತೆ. ನಾವು ಕ್ರಮ ಕೈಗೊಳ್ಳೋ ಕೈಗೊಳ್ತೀವಿ ಸರ್.
ಕವಿತಾ ಅಂತ ಪ್ರಭಾರ ಪರಿಸರ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ನಾನು. ಈಗ ಒಂದು ವಾರ ಆಯಿತು ಚಾರ್ಜ್ ತಗೊಂಡು. ಬಟ್ ಇದು ಎರಡನೇದು ನಾವು ಫುಡ್ ಸ್ಟ್ರೀಟನ್ನು ವಿಸಿಟ್ ಮಾಡ್ತಾ ಇರೋದು. ಮೊದಲನೇ ಬಾರಿಗೆ ಎಲ್ಲರಿಗೂ ವಾರ್ನಿಂಗ್ ಕೊಡ್ತಾ ಇದ್ದೀವಿ, ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ಯಾರಿಗೂ ಫೈನ್ ಹಾಕಿಲ್ಲ. ಸೊ ಎರಡನೇದು ನಾವು ಇಲ್ಲಿ ನೋಡುವಾಗ ನಮಗೆ ಒಂದು ಅರ್ಥ ಆಗಿದ್ದು M G road food street ಇದ ಮಾಡಿ ವಿಸಿಟ್ ಮಾಡಾದ್ಮೇಲೆ ಇಲ್ಲಿ ಸ್ವಲ್ಪ ಸ್ವಚ್ಛತೆಯನ್ನ ಕಾಪಾಡ್ಕೊಂಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಆಮೇಲೆ ಎಂ ಜಿ ರೋಡಲ್ಲೂ ಕೂಡ ಜನಗಳು ಅರಿವು ಮೂರ್ ಮೂಡಿಸಿರೋದ್ರಿಂದ ಸ್ವಲ್ಪ ಜನಸಂಖ್ಯೆನೂ ಕಡಿಮೆ ಆಗಿದೆ. ಈ ಫುಡ್ ಈ ಇದ್ರಲ್ಲಿ ಇನ್ನೂ ನಾವು ಈಗ ಸ್ಟಾರ್ಟಿಂಗ್ ಪಾಯಿಂಟ್ ಇದೆ, ನೀವು ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗಿದ್ದಿದ್ರೆ ನಾವು ಇನ್ನೊಂದಷ್ಟು ಇದು ಮಾಡ್ಬೋದು, ಹೇಳ್ಬೋದಾಗಿತ್ತು ಇನ್ನು ಏನೇನಿದೆ ಅಂತ.
ವಾಟರ್ ಮೇಡಮ್, ಕೆಲವು ಕಡೆ ಆರ್ ಓ ಆಗಿರಲ್ಲ, ಫಿಲ್ಟರ್ ಆಗಿರಲ್ಲ, ಎಲ್ಲ ಕಡೆ ಅದೇ ಜಾಸ್ತಿ ಹೋಗ್ತಿದೆ, ಲೀಕೇಜ್ ಆಗ್ತಿದೆ.
ಎಸ್, ಹೌದು. ಸೊ ಇಲ್ಲಿ Hasssn ಲ್ಲಿ ಆರ್ ಒ ಪ್ಲಾಂಟ್ಸು ನಾಯಿ ಕೊಡೆ ತರ ಇದಾಗಿದ್ದಾವೆ. ಸೊ ಆರೋಗ್ಯ ಇಲಾಖೆ ಒಂದಷ್ಟು ಏನು ಏನು ಬಾಟಲ್ಸ್ಗಳ ಅಂದ್ರೆ ಕಂಪನಿಗಳದ್ದು ಬ್ಯಾನ್ ಮಾಡಿದ್ದಾರೆ, ಅದನ್ನ ಡಿಸ್ಪ್ಲೇ ಕೂಡ ಮಾಡಿದ್ದಾರೆ. ಬಟ್ ನಾವು ನೋಡ್ತಾ ಇರಂಗೆ ಅದನ್ನೇ ಹೆಚ್ಚು ಯೂಸ್ ಮಾಡ್ತಾ ಇದ್ದಾರೆ. ಮತ್ತೆ ಪ್ಲಾಸ್ಟಿಕ್ ಕೂಡ ತುಂಬಾ ಯೂಸ್ ಮಾಡ್ತಾರೆ.
ಈ ಮದುವೆ ಸಮಾರಂಭ ಕೆಲವೊಂದು ಅದೇ ತುಂಬಾ ಹೋಗ್ತಿದೆ.
ಆಮೇಲೆ ಎಸ್, ಹೌದು. ಇನ್ನ ಇನ್ನ ಇವನ್ ಮದುವೆ ಸಮಾರಂಭಗಳಿಗೂ ಅಂದ್ರೆ ಒಂದೊಂದು ಇನಿಷಿಯಲ್ ಸ್ಟೇಜ್ ಇರೋದ್ರಿಂದ ನೆಕ್ಸ್ಟ್ ನಿಮ್ಮ ಒಂದು ಇದನ್ನು ನಾವು ಏನೋ ಗೈಡೆನ್ಸ್ ಕೂಡ ತಗೊಳ್ತೀವಿ, ಮಾಧ್ಯಮದವ್ರ ಗೈಡೆನ್ಸ್ ಕೂಡ. ನಿಮ್ಗೂ ಸಾಕಷ್ಟು ಮಾಹಿತಿ ಇರ್ತವೆ, ನಮಗಿಂತ ಜಾಸ್ತಿ ನೀವೆಲ್ಲ ಕಡೆ ಅಡ್ಡಾಡೋದ್ರಿಂದ ನಿಮ್ಗೆ ಮಾಹಿತಿ ಇರ್ತವೆ. ಸೊ ಎರಡನೇದು ಏನು ಅಂತಂದ್ರೆ ದೋಸೆನ ನಾವು ಇಲ್ಲಿ ಮೇಯ್ನ್ ನೋಡಿದ್ದು, ಆ ದೋಸೆನ ಮಸಾಲೆ ದೋಸೆನ ಪ್ಯಾಕ್ ಮಾಡಿ ಕೊಡ್ಬೇಕಾದ್ರೆ ಮೇಲ್ ನೋಡಕ್ಕೆ ಎರಡು ಬಾಳೆ ಎಲೆ ಯೂಸ್ ಮಾಡಿದ್ರು. ಆದ್ರೆ ಫುಲ್ ಆ ಬಾಳೆ ಎಲೆ ಆ ದೋಸೆನ ಕವರ್ ಆಗಿರ್ಲಿಲ್ಲ. ಇನ್ನುಳ್ದಿದ್ದ ಅರ್ಧ ಭಾಗ ನ್ಯೂಸ್ ಪೇಪರ್ ಕವರ್ ಆಗಿತ್ತು. ಆ ನ್ಯೂಸ್ ಪೇಪರ್ ಅನ್ನ ನಾವು ಮಾರ್ಬೇಕಾದ್ರೆ ಅವನ ಒಂದು ಗಲೀಜ್ ಇದಕ್ಕೋ ಏನೋ ಹಾಕೊಂಡ್ ಹೋಗಿರ್ತಾರೆ, ಅದನ್ನ ನೆಲಕ್ಕೆ ಹಾಕೊಂಡೆಲ್ಲ ತುಳ್ದಿರ್ತಾರೆ. ನಮ್ಮನೇಲೆ ನ್ಯೂಸ್ ಪೇಪರ್ ಎಷ್ಟೊಂದ್ ಸತಿ ನೆಲಕ್ಕೆ ಬಿದ್ದಿರುತ್ತೆ, ಅದನ್ನೇ ತೆಗೆದು ಕೊಟ್ಟಿರ್ತೀವಿ. ಅಂತ ಪೇಪರ್ ಅನ್ನು ಕೂಡ ಪ್ಯಾಕಿಂಗ್ ಯೂಸ್ ಮಾಡ್ತಾ ಇದಾರೆ. ಸೊ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಗ್ರಾಹಕರನ್ನ ವ್ಯಾಪಾರಸ್ಥರು ದೇವ್ರ ತರ ನೋಡ್ಬೇಕು. ಅದೇ ಅದೇ ರೀತಿ ಇಲ್ಲಿ ಬರೋ ಗ್ರಾಹಕರು ಕೂಡ ಅಂಗಡಿನಲ್ಲಿ ಸ್ವಚ್ಛತೆ ಇದೆಯಾ, ಯಾವ ತರ ಪ್ಯಾಕ್ ಮಾಡ್ಕೊಡ್ತಾ ಇದಾರೆ, ಅವ್ರ ಅವ್ರ ಕೈಯೆಲ್ಲ ನೋಡ್ಬೇಕು, ಗ್ಲೌಸ್ ಯೂಸ್ ಮಾಡ್ತಾ ಇದಾರಾ ಅಥವಾ ಯಾವ ತರ ಇದೆ ಅವ್ರ ಹಾವ ಭಾವ, ಅವ್ರನ್ನ ಎಣ್ಣೆ ಕುಡ್ಕೊಂಡ್ ಬಂದಿದಾರ ಹೆಂಗೆ ಎಲ್ಲ ಎಲ್ಲ ನೋಡ್ಕೊಂಡು ಗ್ರಾಹಕರು ಕೂಡ ಅಲ್ಲಿದು ಒಂದು ಹೈಜಿನ್ ಅನ್ನ ಅಂದ್ರೆ ಸ್ವಚ್ಛತೆನ ನೋಡ್ಕೊಂಡು ಆ ಬಂದು ಊಟ.
ಕುಡ್ದೆ ಮಾಡ್ತಿದ್ದಾರೆ. ಕೆಲವು ಕಡೆ ಬೋಂಡ ಬಜ್ಜಿಗೆಲ್ಲ ಪೇಪರ್ ಅದೇ ತರ ಇಲ್ಲಿ ಬಾಳೆ ಸ್ವಲ್ಪ ಯೂಸ್ ಮಾಡಿದ್ರೆ, ಕೆಲವು ಕಡೆ ಬಾಳೆನೇ ಯೂಸ್ ಮಾಡಲ್ಲ.
ಆ
ಸೊ ಪೇಪರ್ ಪೇಪರ್ ಅಲ್ಲೇ ಹಾಕಿ
ಆ ಆ ಇಲ್ಲ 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 next paper, plastic plate, paper plates ಎಲ್ಲದಕ್ಕೂ ಒಂದು ಕಡಿವಾಣ ಹಾಕ್ತಿವಿ.
ಅಡಿಕೆ ಪಟ್ಟೆ ಬೆಸ್ಟ್ ಮೇಡಮ್.
ಅಡಿಕೆ ಪಟ್ಟೆ ಅಥವಾ ಬಾಳೆ ಎಲೆ. ಏನಕ್ಕೆ ಅಂದ್ರೆ ಎರಡು ನಮಗೆ ಇದರಿಂದ ಉಪಯೋಗ ಇದೆ. ಸೊ ಗ್ರಾಹಕರ ಅಂದ್ರೆ ಸಾರ್ವಜನಿಕರ ಆರೋಗ್ಯಕ್ಕೂ ಒಂದು ಒಳ್ಳೇದು ಅಡಿಕೆ ಪಟ್ಟೆ ಮತ್ತೆ ಬಾಳೆ ಎಲೆ ಯೂಸ್ ಮಾಡೋದ್ರಿಂದ. ಮತ್ತೆ ರೈತರಿಗೂ ನಾವು ಇದರಿಂದ ಉತ್ತೇಜನ ನೀಡ್ದಂಗಾಗುತ್ತೆ. ಮತ್ತೆ ನಮ್ಮ ಕಸ ಈ ಬಾಳೆ ಎಲೆ ಎಲ್ಲ ಹಸಿ ಕಸಕ್ಕೆ ಬರುತ್ತೆ, ಅದನ್ನ ಬೇಗ ಗೊಬ್ಬರ ಮಾಡ್ಬೋದು. ಈ ಪ್ಲಾಸ್ಟಿಕ್ ಪೇಪರ್ ಪ್ಲೇಟ್ಸ್ ಎಲ್ಲ ಯೂಸ್ ಮಾಡೋದ್ರಿಂದ ಅದು ಡ್ರೈ ವೇಸ್ಟಿಗೆ ಬರುತ್ತೆ, ಒಣ ಕಸಕ್ಕೆ. ಅದನ್ನ ನಾವು ಡಿಸ್ಪೋಸ್ ಮಾಡೋದು ತುಂಬಾ ಕಷ್ಟ ಆಗ್ತಾ ಇದೆ ನಮ್ಗೆ. ಇಲ್ಲಿ ನಾನಾ ತರ ಉಪಯೋಗಗಳು ಇದಾವೆ, ಅನಾನುಕೂಲಗಳು ಇದಾವೆ ಇವ್ರು ಉಪಯೋಗಿಸೋದ್ರಿಂದ. ಇನ್ ಮುಂದೆ ಆದ್ರೂನು ಇನ್ನ ಎಲ್ಲ ಎಲ್ಲ ಕಡೆ ನಾವು ಹೋಟೆಲ್ಲು, ಬೇಕ್ರಿ, ಮಾಲ್ಗಳು, ಏನು ಶಾಪಿಂಗ್ ಮಾಲ್ ಏನೇನಿದೆ ಎಲ್ಲ ಕಡೆ ಹಂಡ್ರೆಡ್ ಪರ್ಸೆಂಟು ರೇಡ್ ಅಂತೂ ಇರುತ್ತೆ.
ಈ ಯಾಕೆ ಈ ಸ್ಟ್ರೀಟ್ಗಳನ್ನ ಫಸ್ಟ್ ಮಾಡ್ಕೊಂಡ್ವಿ ಅಂತಂದ್ರೆ, ಬಸ್ಸಿಗೆ ಹೋಗೋರು, ಹಳ್ಳಿಗೆ ಹೋಗೋರು, ಹಳ್ಳಿಗೆ ಹೋಗೋ ಜನ ಎಲ್ಲ ಇಲ್ಲಿ ಬಂದಷ್ಟು ಕಾಲೇಜ್ ಸ್ಟೂಡೆಂಟ್ಸ್, ಅತಿ ಹೆಚ್ಚು ಕಾಲೇಜ್ ಸ್ಟೂಡೆಂಟ್ಸ್ ನ ನೋಡಿದೀವಿ. ಆಮೇಲೆ Hassan ನಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿರೋರ್ ಸಂಖ್ಯೆನೂ ಅತಿ ಹೆಚ್ಚು ಯಂಗ್ಸ್ಟರ್ ಇದಾರೆ, ಅದರಲ್ಲೂ ಕಾಲೇಜ್ ಸ್ಟೂಡೆಂಟ್ಸ್ ಇದಾರೆ. ಅವರು ಮನೆಯಿಂದ ಊಟ ತಂದಿರಲ್ಲ, ಅರ್ಜೆಂಟಿಗೆ ಓಡ್ ಬರ್ತಾರೆ. ಫುಡ್ ಸ್ಟ್ರೀಟ್ ಅಲ್ಲಿ ಏನ್ ಸಿಗುತ್ತೆ ಅದನ್ನ ತಿನ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತಲ್ಲ. ಕನಿಷ್ಠ ಈ ಈ ಮುಖಾಂತರ ಮಾಧ್ಯಮದವರು ಈ ತರ ಇದು ಮಾಡೋದ್ರಿಂದ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಯಾಕೆಂದ್ರೆ ನಾನು M G road M G ರೋಡಲ್ಲಿ ದಿನನಿತ್ಯ ಓಡಾಡೋ ರಸ್ತೆ ನಾನು. ಇಷ್ಟು ದಿವಸ ನಾವು ವಿಸಿಟ್ ಮಾಡೋಕ್ಕೂ ಮುಂಚೆ ನಮಗೆ ಕಾರನ್ನ ಅಂದ್ರೆ ಟ್ರಾಫಿಕ್ ಜಾಮ್ ಆಗ್ತಾ ಇತ್ತು ಅಲ್ಲಿ ಯಾವಾಗ್ಲೂನು. ಈಗ ನಾವು ವಿಸಿಟ್ ಮಾಡಾದ್ಮೇಲೆ ಫಿಫ್ಟಿ ಪರ್ಸೆಂಟ್ ಟ್ರಾಫಿಕ್ ಕಡಿಮೆ ಆಗಿದೆ. ಅಲ್ಲಿಗೆ ಜನಕ್ಕೆ ಅವೇರ್ನೆಸ್ ಬಂದಿದೆ. ಸೋಂಬೇರಿತನ ಮಾಡಬೇಡಿ, ಆದಷ್ಟು ಮನೆಯಲ್ಲಿ ಗೃಹಿಣಿಯರು ಆದಷ್ಟನ್ನ ಅಡಿಗೆ ಮಾಡಿ ಕೊಡಿ. ನಾವು ಕೂಡ ಹೊಸ ಹೊಸ ಯೂಟ್ಯೂಬ್ ನೋಡ್ಕೊಂಡೆ ಎಷ್ಟೊಂದು ಐಟಮ್ಸ್ ಮಾಡ್ತಾ ಇರ್ತೀವಿ.
ಅಡುಗೆ ಮಾಡೋದು ಸ್ವಚ್ಛತವಾಗಿರ್ಬೇಕು, ಹೋಟ್ಲು ಸ್ವಚ್ಛತೆಯಿಂದ ಕೊಡ್ಬೇಕು.
ಆ ಅಲ್ಲಲ್ಲ, ಸ್ವಚ್ಛತೆಯಿಂದನೂ ಮಾಡ್ಬೇಕು ಆದಷ್ಟು.
ಅವರು.
ಅಲ್ಲಲ್ಲ, ಇಲ್ಲಿ ಯಾರು ವ್ಯಾಪಾರಸ್ಥರಿದ್ದಾರೆ ಅವರು ಕೂಡ ಸ್ವಚ್ಛತೆ ಕಾಪಾಡ್ಬೇಕು, ವಿದ್ಯಾರ್ಥಿಗಳು ಕೂಡ ಅದನ್ನ ನೋಡಿ ತಿನ್ಬೇಕು, ಸಾರಿ ಏನು ಗ್ರಾಹಕರು ಕೂಡ. ಅದಕ್ಕಿಂತ ಹೆಚ್ಚಾಗಿ ಮ್ಯಾಕ್ಸಿಮಮ್ ಮನೆ ಊಟ ಮಾಡೋದಕ್ಕೆ ಪ್ರಯತ್ನ ಪಡಿ. ನಾವೆಲ್ಲ ಆ, ಬರೀ ತಿಳಿಸಾರು ಅನ್ನ ತಿನ್ಕೊಂಡು ಹಳ್ಳಿಯಿಂದ ರಾಶಿ ತಿನ್ಕೊಂಡ್ ಬಂದೆ ಇವತ್ತು ಈ ಶಕ್ತಿಶಾಲಿಯಾಗಿರೋದು. ಇದಂತೂ ನನ್ನ ಅನುಭವ ಕೂಡ. ಈಗಿನ ಫುಡ್ಡಿಗೂ ಹಿಂದೆ ನಾವು ತಿಂತಾ ಇದ್ದಿದ್ದ ಫುಡ್ಡಿಗೂ ಭಾರಿ ವ್ಯತ್ಯಾಸ ಇದೆ. ಅದರಲ್ಲೂ ಮ್ಯಾಕ್ಸಿಮಮ್ ಹೆಣ್ಮಕ್ಳು ಇತ್ತೀಚೆಗೆ ರೀಲ್ಸು, ಮೇಕಪ್, ಬ್ಯೂಟಿ ಪಾರ್ಲರು ಬರೀ ಇದಕ್ಕೆ ಜಾಸ್ತಿ ಸಮಯನ ವ್ಯರ್ಥ ಮಾಡ್ತಾ ಇದ್ದೀರಾ. ಅದನ್ನ ಬಿಟ್ಟು ಮನೇಲಿರೋ ಇವ್ರುಗಳಿಗೆ ಒಂದು ಇದನ್ನ ಏನು ಅಡ್ಗೆ ಮಾಡಿ ಮನೇಲಿರೋರ ಆರೋಗ್ಯ ನಿಮ್ಮ ಆರೋಗ್ಯ ಎಲ್ಲ ಕಾಪಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ.